Hi, hello, welcome to Cherry Berry all in one YouTube channel. ಈಗ ನಾನು ಮೈಸೂರಿನ ಹೋಳಿಗೆ ಮನೆಯಿಂದ ತಂದಿರ್ತಕ್ಕಂಥ ಕೆಲವೊಂದು ಐಟಮ್ಗಳನ್ನು ನಾನು ನಿಮಗೆ ತೋರಿಸ್ತೀನಿ. ಆಲ್ಮೋಸ್ಟ್ ನಾನು ತಿಂದಿರಲಿಲ್ಲ, ಪ್ಲಸ್ ನಮ್ಮ ಮಕ್ಕಳು ತಿಂದಿಲ್ಲ. ನೀವು ಏನಾದರೂ ಟೇಸ್ಟ್ ಮಾಡಿದರೆ ಓಕೆ, ಮಾಡಿಲ್ಲ ಅಂದರೆ ನೋಡೋಣ ಅಂತೇಳಿ ತಂದಿದ್ದೀನಿ. ಏನೇನು ತಂದಿದ್ದೀನಿ ಅಂತ ಇವಾಗ ಒಂದೊಂದಾಗಿ ತೋರಿಸ್ತೀನಿ ನಿಮಗೆ, ಆಯಿತಾ? ಇದು ಪುತೇರೆಕುಲು ಸಕ್ಕರೆ ಅಂತ ಒಂದು ಸ್ವೀಟ್ ಇದು. ಆ್ಯಕ್ಚುಲಿ ಇದು ಬಂದು ಆಂಧ್ರ ಪ್ರದೇಶದ ಒಂದು ಸ್ವೀಟ್ ಐಟಮು. ನೋಡೋಣ ಹೇಗಿದೆ ಅಂತ. ಇದನ್ನು ನೋಡಿ ಖುಷಿ ಆಯಿತು ನನಗೆ. ಆ್ಯಕ್ಚುಲಿ ಇದು ಪೇಪರ್ ಥರ ಇದೆ. ಅದನ್ನು ಕೇಳಿದೆ ನಾನು, ಇದೇನು ಪೇಪರ್ನ ಎಡ್ಬಿಟ್ಟು ತಿನ್ಬೇಕಾ ಅಂತ ಕೇಳಿದೆ. ಇಲ್ಲ ಸರ್, ಅದು ಪೂರ್ತಿ ಸ್ವೀಟೇ ಆ ಥರ ಇರೋದು, ಹಾಗೆ ತಿನ್ನೋದು ರೋಲ್ ಟೈಪು, ತುಂಬ ಚೆನ್ನಾಗಿರುತ್ತೆ, ಆಂಧ್ರ ಸ್ಟೈಲ್ದು ಇದು, ಆಂಧ್ರದು ಅಂತ ಹೇಳಿದರು. ನೋಡೋಣ ಇದು ಹೇಗಿದೆ ಅಂತ. ಹಾಗಾಗಿ ಇದನ್ನು ತಗೊಂಡು ಬಂದಿದ್ದೀನಿ, ನಮ್ಮ ಮಕ್ಕಳಿಗೆಲ್ಲ ಟೇಸ್ಟ್ ತೋರಿಸೋಣ ಅಂತ ತಗೊಂಡು ಬಂದಿದ್ದೀನಿ ಮೈಸೂರಿಂದ. ನೆಕ್ಸ್ಟು ಎರಡನೇ ಐಟಮ್ ಬಂದು ಇದು ಕೊತ್ತಂಬರಿ ಸೊಪ್ಪಿನಿಂದ ಹಾಕಿ ಮಾಡಿರ್ತಕ್ಕಂಥದ್ದು. ಇದು ಟೋಟಲು ವೀಟಿಂದ ಮಾಡಿರ್ತಕ್ಕಂಥದ್ದು. ಇದು ಐಟಮ್, ಖಾರ ಐಟಮು, ಹೋಲ್ ವೀಟ್ ಖಾರ ಐಟಮ್ ಅಂತೇಳಿ. ಇದ್ರ ಜೊತೆಗೆ ಕೊತ್ತಂಬರಿ ಹಾಕಿ ಮಾಡಿರೋದ್ರಿಂದ ಕೊತ್ತಂಬರಿ ಚಿಲ್ಲಿ ಅದೆಲ್ಲ ಹಾಕಿದ್ದಾರೆ. ಸೊ ಇದನ್ನು ನಾನು ಡಿಫ್ರೆಂಟಾಗಿದೆ ಅಂದ್ಬಿಟ್ಟು ತಗೊಂಡು ಬಂದಿದ್ದೀನಿ. ನೋಡೋಣ ಇದು ಕೂಡ ಹೇಗಿದೆ ಟೇಸ್ಟ್ ಅಂತ. ಎರಡನೇ ಐಟಮು. ಇನ್ನು ಮೂರನೇ ಐಟಮ್ ಬಂದು ಮನೆ ಹೋಳಿಗೆ ಕುರುಕು ತಿಂಡಿ ಅವರ ಒಂದು ಸ್ಪೆಷಲ್ಲು ಬನಾನಾ ಹಲ್ವಾ.
ಬನಾನಾ ಅಲ್ವಾ?
ಬನಾನಾ ಹಲ್ವಾ ಹೇಗಿರ್ಬೋದು ಅಂತ ನಾನು ಒಂದಿನನೂ ತಿಂದಿಲ್ಲ, ನೋಡೋಣ ಇವತ್ತು ತಿನ್ನೋಣ ಅಂದ್ಬಿಟ್ಟು ತಗೊಂಡು ಬಂದಿದ್ದೀವಿ. ಬನಾನಾ ಹಲ್ವಾ ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ, ನೋಡೋಣ ಟೇಸ್ಟ್ ಹೇಗಿದೆ ಅಂತ. ಹಂಗಾಗಿ ಇದು ಮೂರನೇ ಐಟಮು. ನಾಲ್ಕನೇ ಐಟಮು ಒಂಥರ ಡಿಫ್ರೆಂಟಾಗಿ ಇತ್ತು ಇದು. ಇದು ಸಬ್ಬಕ್ಕಿ, ಸ್ಮಾಲ್ ಸಬ್ಬಕ್ಕಿಯಿಂದ ಮಾಡಿರ್ತಕ್ಕಂಥ ಒಂದು ಖಾರ ಐಟಮು. ಇದನ್ನು ಕೂಡ ನಾವು ಟೇಸ್ಟ್ ಮಾಡಿರಲಿಲ್ಲ. ಸೊ ಡಿಫ್ರೆಂಟಾಗಿದೆ ಅಂತ ಅನ್ನಿಸ್ತು. ನೋಡೋಣ ಇದು ಕೂಡ ಸಬ್ಬಕ್ಕಿ, ಸ್ಮಾಲ್ ಸಬ್ಬಕ್ಕಿಯಿಂದ ಮಾಡಿರ್ತಕ್ಕಂಥ ಖಾರ ಹೇಗಿದೆ ಟೇಸ್ಟ್ ಮಾಡಿ ನೋಡೋಣ ಅಂತ ತಂದಿದ್ದೀನಿ. ಇದೆಲ್ಲವನ್ನು ಕೂಡ ಮನೆ ಹೋಳಿಗೆ ಕುರುಕು ತಿಂಡಿ ಎನ್ನುವಂತಹ ಒಂದು ಔಟ್ಲೆಟ್ ಇಂದ ತಂದಿರ್ತಕ್ಕಂಥದ್ದು, ಮೈಸೂರು ಔಟ್ಲೆಟಿಂದ. ಎಲ್ಲ ಡಿಫ್ರೆಂಟಾಗಿರ್ತಕ್ಕಂಥ ಐಟಮ್ಸು. ಇದೊಂದು ಸ್ವೀಟ್ ಐಟಮ್, ಇನ್ನು ಮಿಕ್ಕಿದ್ದು ಮತ್ತು ಇದೊಂದು ಬನಾನಾ ಹಲ್ವಾ ಒಂದು ಸ್ವೀಟು, ಎರಡು ಥರ ಸ್ವೀಟು, ಎರಡು ಥರ ಖಾರ ತಂದಿದ್ದೀನಿ. ನಮಸ್ಕಾರ. ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಈ ವಿಶೇಷವಾದ ತಿಂಡಿಗಳನ್ನು ನೀವು ಟೇಸ್ಟ್ ಮಾಡಿ ನೋಡಿ, ಈ ಥರನೂ ಇದೆ ಅಂತೇಳಿ ನಮಸ್ಕಾರ. ಇದು ಮೈಸೂರಿಂದ ತಗೊಂಡು ಬನ್ನಿ.
ಹೋಳಿಗೆ ಮನೆ ಕುರುಕ್ ತಿಂಡಿ ಎಂಬತಕ್ಕಂಥ ಒಂದು ಆ್ಯಕ್ಚುಲಿ ಮೈಸೂರಿನ ವಿಜಯ ಬ್ಯಾಂಕ್ ಸರ್ಕಲ್ ಹತ್ರ ಇದೆ. ಅದ್ರ ಜೊತೆಗೆ ಇನ್ನೂ ಅರಸು ರೋಡಲ್ಲೂ ಒಂದಿದೆ. ಅರಸು ರೋಡ್ ಹತ್ರ DC ಆಫೀಸ್ಗೆ ಹೋಗೋ ಕಾರ್ನರ್ ಸಿಗ್ನಲ್ ಹತ್ರ ಕೂಡ ಸೇಮ್ ಔಟ್ಲೆಟ್ ಇದೆ, ಅಲ್ಲೂ ಕೂಡ ಸಿಗುತ್ತೆ. ಸೊ ಇದು ನಾನು ತಂದಿರತಕ್ಕಂಥದ್ದು ವಿಜಯ ಬ್ಯಾಂಕ್ ಸರ್ಕಲ್ ಹತ್ರ, ಮೈಸೂರು ವಿಜಯ ಬ್ಯಾಂಕ್ ಸರ್ಕಲ್ ಹತ್ರ ತಂದಿರೋದು. ಧನ್ಯವಾದಗಳು. ಇದು ಆಂಧ್ರ ಸ್ಟೈಲ್ ಸ್ವೀಟು ಹೇಗಿದೆ ನೋಡೋಣ. ಇದು ಓಪನ್ ಮಾಡಿ ನೋಡೋಣ. ಅಯ್ಯೋ, ಇದೇನು ಟೋಟಲ್ ಪೇಪರ್ ಥರ ಇದೆಯಲ್ಲಪ್ಪ. ಹಾಂ, ಅದ್ಭುತವಾಗಿದೆ ಅಂತ ಅನಿಸುತ್ತೆ. ನೋಡೋಣ, ಇದರದ್ದು ಟೇಸ್ಟ್ ಮಾಡಿ ನೋಡೋಣ, ಆಯಿತಾ? ಓಕೆ. ಹಾಂ, ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಪುತೇರೆ ಕುಳು ಸಕ್ಕರೆ ಇದ್ರ ಹೆಸರು. ಇದ್ರ ಹೆಸರು ಏನು ಹೇಳಿ? ಪುತೇರೆ ಕುಳು ಸಕ್ಕರೆ. ಒಂಥರ ಚೆನ್ನಾಗಿದೆ. <laughs> ಓಕೆ, ತಿನ್ಬೋದು. This is whole wheat khara with coriander and chilli, ಆಯಿತಾ? ಇದು ಬಂದು ಮೇಲ್ಗಡೆ ಫೈಬರ್ ಐಟಮ್ನ ತೆಗ್ದಿರಲ್ಲ, ಟೋಟಲ್ ಹೋಲ್ ವೀಟ್ ಅಂತ ಇದನ್ನು ಮಾಡಿದ್ದಾರೆ. ಸೊ ಫೈಬರ್ ಕೂಡ ಇದರಲ್ಲಿ ಚೆನ್ನಾಗಿರುತ್ತೆ. ಸೊ ಒಂದು ಲೆಕ್ಕಕ್ಕೆ ವೀಟ್ ಐಟಮು, ಗ್ಲೂಟೆನ್ ಐಟಮು ಅಷ್ಟೊಂದು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಬಟ್ ವಿತ್ ಫೈಬರ್ ಇರೋದ್ರಿಂದ ಪರವಾಗಿಲ್ಲ, ತಿನ್ಬೋದು. ಆವಾಗವಾಗ ಯಾವಾಗಾದ್ರೂ ತಿನ್ಬೋದು. ಡೈಲಿ ತಿನ್ನೋಕ್ಕೆ ಬೇಡ, ಆವಾಗವಾಗ ಯಾವಾಗಾದ್ರೂ ತಿನ್ಬೋದು ಒಟ್ಟಲ್ಲಿ. Wheat item okay. ಈ ಸಬ್ಬಕ್ಕಿ ಸ್ಮಾಲ್ ಖಾರವನ್ನು ಟ್ರೈ ಮಾಡಿ ನೋಡೋಣ ಹೇಗಿದೆ ಅಂತ. ಹೊಸದನ್ನಿಸ್ತು, ಅದಕ್ಕೆ ತಗೊಂಡು ಬಂದಿದ್ದೀನಿ. ಹೆಂಗಿದೆ ಅಂತ ನೋಡೋಣ. ಓಕೆ, ನೋಡೋಕ್ಕಂತೂ ತುಂಬ ಚೆನ್ನಾಗಿದೆ, ತಿನ್ನಬೇಕು ಅಂತಲೂ ಅನ್ನಿಸ್ತಾ ಇದೆ. ಹಾಗಾಗಿ ಒಂದೇ ದಿನ ಎಲ್ಲ ಟೇಸ್ಟ್ ಮಾಡ್ತಾಯಿದ್ದೀನಿ, ನೋಡೋಣ. ತಿನ್ಬೋದು, ತಗೋಬೋದು. 65 ರೂಪಾಯಿ ಇಷ್ಟಕ್ಕೆ. ಅದರ ವೆಯ್ಟ್ ಎಷ್ಟಿದೆ? 200 ಗ್ರಾಮ್ ಇದೆ. 65 ರೂಪಾಯಿ. ಯೂಸ್ ಮಾಡ್ಬೋದು, ಚೆನ್ನಾಗಿದೆ. ಈ ಕಾಫಿ ಟೀ ಜೊತೆಗೆ ಸ್ನ್ಯಾಕ್ಸ್ ಆಗಿ
ತಿನ್ನಬಹುದು.
ಉಪಯೋಗಿಸ್ಬೋದು. ಚೆನ್ನಾಗಿದೆ, ಚೆನ್ನಾಗಿದೆ. ಈ ತಂದಿರತಕ್ಕಂಥ ನಾಲ್ಕು ಐಟಮ್ಗಳಲ್ಲಿ ಇದು ಬನಾನಾ ಹಲ್ವಾ. ಬನಾನಾ ಹಲ್ವಾನು ಚೆನ್ನಾಗಿದೆ, ಬಟ್ ಸ್ವಲ್ಪ ಹಲ್ಲಿಗೆ ಅಂಟ್ಕೋತದೆ. ಇದು ಬನಾನಾ ಹಲ್ವಾ ಟೇಸ್ಟ್ ನೋಡೋಣ ಅಂತ ಟೇಸ್ಟ್ ನೋಡಿದೆ. ಬಟ್ ಓಕೆ, ಟೇಸ್ಟು ಒಂದು ಲೆಕ್ಕಕ್ಕೆ ಒಂದು ರೇಂಜ್ಗೆ ಚೆನ್ನಾಗಿದೆ. ಆದರೆ ಹಲ್ಲಿಗೆ ಅಂಟ್ಕೋತದೆ, ಹಂಗಾಗಿ ಕೆಲವ್ರಿಗೆ ಇಷ್ಟ ಆಗಲ್ವೇನೋ. ಬಟ್ ತಿನ್ಬೋದು, ಒನ್ ಟೈಮು ಟೇಸ್ಟ್ ನೋಡ್ಬೋದು ಇದನ್ನ. ಚೆನ್ನಾಗಿದೆ, ಲೈಕ್ ಆಗುತ್ತೆ. ಆಮೇಲೆ ನೆಕ್ಸ್ಟು ಇದು ಕೂಡ ಈಗ ಟೇಸ್ಟ್ ನೋಡಾಯಿತು. ಇದು ತುಂಬ ಚೆನ್ನಾಗಿದೆ. ಇದನ್ನು ನೀವು ತಗೋಬೋದು, ತಿನ್ಬೋದು. ಅದ್ರ ಜೊತೆಗೆ ಈ ಹೋಲ್ ವೀಟ್ ಖಾರ ಇದೆಯಲ್ಲ, ಇದು ತುಂಬ ಚೆನ್ನಾಗಿದೆ. ಈ ತಂದಿರೋ ಎಲ್ಲ ಐಟಮ್ಗಳಿಗೆ ಇದು ಮತ್ತು ಇದು ತುಂಬ ಲೈಕ್ ಆಯಿತು ಖಾರ ಐಟಮು. ಇದರಲ್ಲಿ 22 ಪೀಸ್ ಇರ್ತವೆ. 65 ರೂಪಾಯಿ, ಆಲ್ಮೋಸ್ಟ್ 3 ರುಪೀಸ್ ಈಚ್ ಪೀಸು ನಮಗೆ ಅವೈಲೇಬಲ್ ಇದೆ ಇದು. ಇದು ಈ ಆಂಧ್ರದ ಸ್ವೀಟ್ ಪುತೇರೇಕುಲು ಸಕ್ಕರೆ, ಪುತೇರೇಕುಲು ಸಕ್ಕರೆ. ಇದು ನೋಡೋಕ್ಕೆ ತುಂಬ ಅಟ್ರಾಕ್ಟಿವ್ ಆಗಿ ತಿನ್ನಬೇಕು ಅಂತ ಅನಿಸುತ್ತೆ, ಹಂಗಾಗಿ ತಗೊಂಡು ಬಂದೆ. ಬಟ್ ಅಷ್ಟೊಂದು 145 ಇದಕ್ಕೆ ಒಂದು ಬಾಕ್ಸಲ್ಲಿ 5 ಪೀಸಸ್ ಇರುತ್ತೆ. 5 ಪೀಸ್ಗೆ ನಾವು 145 ಕೊಡೋ ಅಷ್ಟು ವರ್ತಿ ಇಲ್ಲ ಅಂತ ಅನ್ಕೋತೀನಿ. ಇದು ಅಷ್ಟೊಂದು ಟೇಸ್ಟ್ ಇಲ್ಲ. ಇದು ಸಕ್ಕರೆ ಅಂದರೆ ಸಕ್ಕರೆ ಟೇಸ್ಟೇ ಜಾಸ್ತಿ ಇದೆ, ತುಂಬ ಸ್ವೀಟ್ ಇದೆ. ಡಯಾಬಿಟಿಸ್ ಪೇಷಂಟ್ಗಳಂತೂ ಮುಟ್ಟಂಗೆ ಇಲ್ಲ, ತಿನ್ನೋಕ್ಕೆ ಆಗಲ್ಲ ಇದನ್ನ. ಸೊ ಒನ್ ಟೈಮ್ ನೋಡಬೇಕು, ತಿನ್ನಬೇಕು ಅನ್ಸಿದ್ರೆ ಒನ್ ಟೈಮ್ ತಿನ್ಬೋದು. ಬಟ್ ನನಗೆ ಭಾಳ ಇದು ನೋಡಿದ ತಕ್ಷಣ ಅಟ್ರಾಕ್ಷನ್ ಆಯಿತು ತಿನ್ನಬೇಕು ಅಂತ, ಅದಕ್ಕೆ ತೊಗೊಂಡು ಬಂದೆ, ತಿಂದು ನೋಡಿದೆ. ಅಷ್ಟೊಂದು ಲೈಕ್ ಆಗಲಿಲ್ಲ ಒಟ್ಟಲ್ಲಿ.